ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ಇಲ್ಲಿ ನಾವು ಪ್ರತಿದಿನದ ಗ್ರಹ ಚಲನ, ರಾಶಿ ಫಲ ಹಾಗೆ ವಾಸ್ತು ತತ್ವಗಳು ಮತ್ತು ಭವಿಷ್ಯದ ಕುರಿತು ನಮ್ಮ ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತಿನ ಶುಕ್ರವಾರದ ಸಂಚಿಕೆಯಲ್ಲೂ ಸಹ ಅನೇಕ ವಿಚಾರಗಳ ಬಗ್ಗೆ ಗುರೂಜಿಗಳು ತಿಳಿಸ್ಕೊಡ್ತಾರೆ. ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಳ್ಳೋದಕ್ಕೂ ಮುಂಚೆ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಪಂಚಭೂತ ವಾಸ್ತು ತಜ್ಞರು ಹಾಗೂ ಖ್ಯಾತ ಜ್ಯೋತಿಷಿಗಳು ಆದಂತಹ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಿಮಾಕೃಂಡ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ.
ವೀಕ್ಷಕರೇ, ನೀವು ಗುರೂಜಿಗಳ ಬಳಿ ಮಾತನಾಡಬೇಕು ಅಥವಾ ನಮ್ಮ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಪ್ರಶ್ನೆಯನ್ನ ಕಳುಹಿಸಬೇಕು ಅಂದ್ರೆ ಕೆಳಗಡೆ ಎರಡು ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ ಸ್ಕ್ರೀನ್ ಮೇಲೆ. ಆ ಎರಡು ನಂಬರ್ನಲ್ಲಿ ನೀವು ಲಾಸ್ಟ್ ತ್ರಿಬಲ್ ಸೆವೆನ್ ಏನ್ ಡಿಸ್ಪ್ಲೇ ಆಗ್ತಾ ಇದೆ ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಗುರೂಜಿಗಳ ಬಳಿ ನೇರವಾಗಿ ಮಾತನಾಡೋದಕ್ಕೆ. ಇನ್ನ ಮತ್ತೊಂದು ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಅದು ವಾಟ್ಸಪ್ ನಂಬರ್ ಆಗಿರುತ್ತೆ. ನಿಮ್ಮ ಪ್ರಶ್ನೆಗಳು ಏನೇ ಇದ್ರೂ ಸಹ ಅದಕ್ಕೆ ಕಳುಹಿಸ್ಕೊಡಿ. ಹಾಗೆ ಸರಳ ಸುಲಭ ಪರಿಹಾರವನ್ನ ನೀವು ಕಂಡುಕೊಳ್ಳಿ ಅಂತ ಹೇಳ್ತಾ ಗುರೂಜಿ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ತೀರಾ?
ಖಂಡಿತ ನೋಡಿ, ಇವತ್ತು ಏಕಾದಶಿ ತಿಥಿಯಾಗಿರುವಂಥದ್ದು, ಕೃಷ್ಣ ಪಕ್ಷ, ಮಘ ನಕ್ಷತ್ರ, ಶುಕ್ಲ ಯೋಗ ಇರುವಂಥದ್ದು, ಬಾಲವಕರಣ ವಾರ ಶುಕ್ರವಾರ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ಹನ್ನೊಂದು ನಿಮಿಷ ಸೂರ್ಯೋದಯ ಆಗ್ತಿರುವಂಥದ್ದು, ಐದು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ಇವತ್ತಿನ ಒಂದು ಮುಹೂರ್ತ ಭಾಗದಲ್ಲಿ ಅಂತ ನೋಡೋದಾದ್ರೆ ಹತ್ತು ಗಂಟೆ ಮೂವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ರಾಹುಕಾಲ ಇರುವಂಥದ್ದು. ಯಮಗಂಡ ಕಾಲ ಮೂರು ಗಂಟೆ ಎರಡು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತು ನಿಮಿಷ, ಗುಳಿಕ ಕಾಲ ಏಳು ಗಂಟೆ ನಲವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಎಂಟು ನಿಮಿಷ, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡೋದಾದ್ರೆ ಹನ್ನೊಂದು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷವಾಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದಿನದ ವಿಶೇಷತೆ, ಇವತ್ತೇನಾದ್ರೂ ನಾವು ಒಳ್ಳೆ ಕೆಲಸ ಮಾಡ್ಬೇಕು ಅನ್ಕೊಂಡ್ರೆ ಮಾಡಬಹುದಾ, ಹೇಗೆ, ಏನು ಅಂತ?
ನೋಡಿ, ಕಾರ್ತಿಕ ಈ ಒಂದು ಮಾಸದಲ್ಲಿ ಈ ಒಂದು ಕೃಷ್ಣ ಪಕ್ಷದ ಒಂದು ಇರುವಂಥದ್ದು ನಡೀತಾ ಇರುವಂಥದ್ದು. ಸೊ ಯಾವುದೇ ಒಂದು ಒಳ್ಳೆ ವಿಚಾರ, ಒಳ್ಳೆ ಕೆಲಸ ಮುಹೂರ್ತ ಭಾಗದಲ್ಲಿ ಕೂಡ ಶುಕ್ರವಾರಕ್ಕೆ ಅತ್ಯಂತ ಪ್ರಶಸ್ತವಾಗಿ ಕೊಡುವಂಥದ್ದು. ಯಾರೋ ಒಂದು ವಾಹನ ಖರೀದಿ ಮಾಡ್ತಾ ಇದ್ದೀರಾ, ಮತ್ತೇನೋ ಹೊಸ ಯಂತ್ರಗಳನ್ನು ಖರೀದಿ ಮಾಡ್ತಿದ್ದೀರಾ, ಶುಕ್ರವಾರ ಬೈ ಡಿಫಾಲ್ಟ್ ಒಳ್ಳೆಯದು. ಅದರಲ್ಲಿ ಈ ಕಳೆದದ್ದೇನು ಪಿತೃಪಕ್ಷ ಮುಗಿದು ಕಾರ್ತಿಕ ಮಾಸ ನಡೀತಾ ಇದೆ, ಇದು ತುಂಬ ಒಳ್ಳೆ ಶುಭ ಮಾಸ ಅಂತ ಹೇಳ್ತೀವಿ. ಅದರಲ್ಲೂ ವಿಶೇಷವಾಗಿ ಏನಾದರೂ ದೇವಿಯ ಆರಾಧನೆ ಮಾಡೋದಕ್ಕೆ, ದೇವಿಯ ಒಂದು ಅನುಷ್ಠಾನ ಮಾಡೋದಕ್ಕೆ ಇವತ್ತು ತುಂಬ ಒಳ್ಳೆಯ ದಿನ. ಒಂದು ವಾಹ ಹೊಸ ವಾಹನ ಇತ್ಯಾದಿ ಖರೀದಿಗಳು ಕೂಡ ಈ ಒಂದು ಕಾರ್ತಿಕ ಶುಕ್ಲದ ಒಂದು ಈ ಒಂದು ಮಾಸದಲ್ಲಿ, ಅದರಲ್ಲಿ ಈ ಒಂದು ಶುಕ್ರವಾರ ತುಂಬ ಒಳ್ಳೆಯದಾಗಿರುವಂಥದ್ದು.
ಗುರೂಜಿ, ದಿನದ ವಿಶೇಷತೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡ್ಬಿಡೋಣ. ಮೊದಲನೇದಾಗಿ ಗುರೂಜಿ ಮೇಷರಾಶಿ.
ನಿಮಗೇನು ಒಳ್ಳೆಯದೆಂದು ನಿಮಗೆ ಮಾತ್ರ ಗೊತ್ತು, ಆದ್ದರಿಂದ ದೃಢವಾಗಿರಿ, ಧೈರ್ಯಶಾಲಿಯಾಗಿರಿ, ತಕ್ಷಣದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ, ನಿಮ್ಮ ಫಲಿತಾಂಶಗಳಿಗೆ ಸಿದ್ಧರಾಗಿರಿ. ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ತುಂಬ ಚಿಂತೆ, ಒತ್ತಡ ಆರೋಗ್ಯವನ್ನು ನಾಶ ಮಾಡಬಹುದು. ನಿಮ್ಮ ಮಾನಸಿಕ ಸಹಿಷ್ಣುತೆಯನ್ನು ಕಾಪಾಡಿಕೊಳ್ಳಲು ಗೊಂದಲ, ಹತಾಶೆಯನ್ನು ತಡೆಗಟ್ಟಬೇಕು. ಅದರಿಂದ ದಿನ ಚೆನ್ನಾಗಿರುತ್ತೆ.
ವೃಷಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಶುಕ್ರವಾರದ ದಿನ ಭವಿಷ್ಯವನ್ನ ತಿಳಿದುಕೊಂಡಿದ್ದಾಯ್ತು. ಹಾಗೆ ಮುಂದಿನ ರಾಶಿ ಮಿಥುನ ರಾಶಿ.
ನಿಮ್ಮ ಚಿಂತನೆ ಮತ್ತು ಶಕ್ತಿಯನ್ನು ನೀವು ವಾಸ್ತವವಾಗಿ ಏನನ್ನು ನೋಡಲು ಬಯಸುತ್ತೀರೋ ಅದರಲ್ಲಿ ಸಾಧಿಸುವಲ್ಲಿ ನೀವು ನಿರ್ದೇಶಿಸ್ತೀರಾ. ಅದರಿಂದ ದಿನ ಚೆನ್ನಾಗಿರುತ್ತೆ.
ಮುಂದಿನ ರಾಶಿಯ ವಿಚಾರದ ಬಗ್ಗೆ ತಿಳಿಯೋಣ. ಕರ್ಕಾಟಕ ರಾಶಿ.
ಕರ್ಕಾಟಕ ರಾಶಿಯವರು ವಿಶೇಷವಾಗಿ ಫಿಟ್ನೆಸ್ ಹಾಗೂ ತೂಕ ನಷ್ಟ ಕಾರ್ಯಕ್ರಮಗಳನ್ನು ನಿಮ್ಮ ಒಳ್ಳೆಯ ದೇಹ ರಚನೆ ಹೊಂದಲು ಇವತ್ತು ಸಹಾಯ ಮಾಡುವಂಥ ಒಂದು ದಿನ. ಅಂದರೆ ಯಾರು ವೇಟ್ ಲಾಸ್ ಅಂತ ಮಾಡ್ತಾ ಇದ್ದೀರಾ ಆ ವಿಚಾರದಲ್ಲಿ ಇವತ್ತು ನೀವು ಪ್ರಾರಂಭ ಮಾಡಿದ್ರೆ ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯದಾಗುತ್ತೆ.
ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿನ ತುಂಬಾ ಚೆನ್ನಾಗಿದೆ, ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಮುಂದಿನ ರಾಶಿ ಸಿಂಹ ರಾಶಿ.
ದ್ವೇಷ ಪ್ರೀತಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿದ್ದು ನಿಮ್ಮ ದೇಹದ ಮೇಲೆ ಪ್ರಾಣಾಂತಿಕ ಪರಿಣಾಮ ಬೀರುವುದರಿಂದ ನಿಮಗೆ ದ್ವೇಷವನ್ನು ಸಾಯಿಸಲು ಒಂದು ಸಾಮರಸ್ಯದ ಸ್ವಭಾವವನ್ನು ರೂಪಿಸಿಕೊಳ್ಳಿ. ಅಂದರೆ ದ್ವೇಷ ಮಾಡಲೇಬೇಡಿ, ದ್ವೇಷನ ಮರೆತರೆ ನೀವು ಜೀವನದಲ್ಲಿ ಮುಂದೆ ಬರ್ತೀರಾ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಸಣ್ಣ ಸಣ್ಣ ವಿಚಾರ ವಿಷಯಗಳು ನಿಮ್ಮ ಮನಸ್ಸನ್ನು ಕೆಡಿಸಲು ಬಿಡಲೇಬೇಡಿ. ಯಾವುದೇ ದೀರ್ಘಕಾಲೀನ ಹೂಡಿಕೆಗಳನ್ನು ತಪ್ಪಿಸಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಕೆಲವು ಆಹ್ಲಾದಕರವಾದ ಪ ಕ್ಷಣಗಳನ್ನು ಇವತ್ತು ನೀವು ಕಳೀತೀರಾ.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡ್ವಿ. ಮುಂದಿನ ರಾಶಿ ವಿಚಾರದ ಬಗ್ಗೆ ತಿಳಿಯೋದಕ್ಕೂ ಮುಂಚೆ ನಮಗೆ ಬಂದಿರುವಂತಹ ವಾಟ್ಸಪ್ ಪ್ರಶ್ನೆಗಳನ್ನ ನಾವು ಪ್ರಶ್ನಾ ಸಮಯ ಭಾಗದಲ್ಲಿ ತೆಗೆದುಕೊಳ್ತಾ ಇದೀವಿ. ಗುರೂಜಿ ತಗೊಳ್ಳೋಣ.
ಖಂಡಿತ.
ಗುರೂಜಿ ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ. ಗುರೂಜಿ ಪ್ರತೀಕ್, ಜನ್ಮ ದಿನಾಂಕ ಹೇಳ್ತೀನಿ, ಇಪ್ಪತ್ತ್ಮೂರು ಆರು ತೊಂಬತ್ತಾರು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಜನ್ಮ ಸಮಯ ಮೂರು ಗಂಟೆ ಆರು ನಿಮಿಷ ಪಿ ಎಂಗಳಲ್ಲಿ.
ಓಕೆ.
ಗುರೂಜಿ ಇವರು ಹುಟ್ಟಿರುವಂತಹ ಸ್ಥಳ ಹೇಳ್ತಾ ಇದ್ದಾರೆ ಹೈದ್ರಾಬಾದ್ ಅಂತ.
ಓಕೆ.
ಇವ್ರು ಕೇಳ್ತಾ ಇರೋ ಪ್ರಶ್ನೆ ಜಾಬ್ ಚೇಂಜ್ ಮತ್ತೆ ಫಿನಾನ್ಷಿಯಲ್ ಸ್ಟೆಬಿಲಿಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ನೋಡಿ, ಇವರ ಜಾತಕದಲ್ಲಿ ಕೃತಿಕಾ ನಕ್ಷತ್ರ ವೃಷಭ ರಾಶಿಯಲ್ಲಿ ಹುಟ್ಟಿದ್ದು, ಶನಿವಾರ ಹುಟ್ಟಿರುವಂಥದ್ದು. ಸೊ ಮೇಷಲಗ್ನದ ಜಾತಕ. ಜಾಬ್ ಸ್ಟೆಬಿಲಿಟಿ, ಜಾಬ್ ವಿಚಾರವಾಗಿ ನೋಡಬೇಕಂದ್ರೆ ನಾವು ಜಾತಕದಲ್ಲಿ ಮೂಲವಾಗಿ ದಶಮ ಸ್ಥಾನ ನೋಡ್ತೀವಿ. Tenth house is house of job ಅಂತ ಹೇಳ್ತೀವಿ. ಸೊ ಇವರ ಜಾತಕದಲ್ಲಿ ದಶಮಾಧಿಪತಿಯಾದ ಶನೇಶ್ವರ ಗ್ರಹರು ವ್ಯಯ ಸ್ಥಾನದಲ್ಲಿರುವಂಥದ್ದು. ಸ್ವಲ್ಪ ಇವರು ಏನು ಜಾಬ್ ಮಾಡ್ತಿದ್ದಾರೋ ಇವಾಗ ಗೊತ್ತಿಲ್ಲ, ಆದರೆ ಹುಟ್ಟೂರಿನಿಂದ ಅವ್ರು ಎಲ್ಲಿ ಪ್ಲೇಸ್ ಆಫ್ ಬರ್ತಿಂದ ಸ್ವಲ್ಪ ದೂರ ಜಾಬ್ ಮಾಡಿದ್ರೆ, ಅಂದರೆ ಬೇರೆ ಸ್ಟೇಟಲ್ಲಿ ಅಥವಾ ಬೇರೆ ನಗರಗಳಲ್ಲಿ ಜಾಬ್ ಮಾಡಿದ್ರೆ ಗ್ರೋತ್ ಚೆನ್ನಾಗಿರುತ್ತೆ. ಆದರೆ ಈಗ ಅವ್ರ ಪ್ರೆಸೆಂಟ್ ಪ್ರಶ್ನೆ ಜಾಬ್ ಚೇಂಜ್ ಅಂತ ಹೇಳ್ತಾ ಇದ್ದಾರೆ. ರಾಹು ಮಹಾದಶನಲ್ಲಿ ಬುಧ ಅಂತರ್ದಶೆ ನಡೀತಿದೆ. ಇದೇ ಒಂದು ಡಿಸೆಂಬರ್ವರೆಗೆ ಇರುತ್ತೆ. ಕಳ ಬರುವಂಥ ಜನವರಿಯಿಂದ ರಾಹು ಮಹಾದಶೆಯಲ್ಲಿ ಶುಕ್ರ ಅಂತರ್ದಶೆ ಅಥವಾ ಅಲ್ಲ ಕೇತು ಅಂತರ್ದಶೆ ಬರೋದ್ರಿಂದ ಈ ಈ ಟೈಮಲ್ಲಿ ಜಾಬ್ ಚೇಂಜ್ ಮಾಡ್ಬೋದು, ಚೆನ್ನಾಗಿದೆ. ಜನವರಿವರೆಗೂ ವೇಟ್ ಮಾಡಲಿ, ಅದಾದಮೇಲೆ ಸಿಗುತ್ತೆ. ಆದರೆ ಅವರಿಗೆ ಕೇತು ಇರೋದ್ರಿಂದ ಕೇತು ಅಷ್ಟೊಂದು ಪ್ರಬಲವಾಗಿಲ್ಲ. ಸೊ ಅಲ್ಲಿರೋದ್ರಿಂದ ಏನಾಗ್ತಿದೆ ಅಂತಂದರೆ ಸ್ವಲ್ಪ ಅವ್ರ ಎಕ್ಸ್ಪೆಕ್ಟೆಡ್ ಪ್ಯಾಕೇಜು, ಅವ್ರ ಎಕ್ಸ್ಪೆಕ್ಟೆಡ್ ಸ್ಯಾಲ್ರಿ ಸಿಗಲ್ಲ. ಇರೋದ್ರಲ್ಲೇ ತೃಪ್ತಿ ಪಟ್ಕೊಂಡು ಜಾಬ್ ಚೇಂಜ್ ಮಾಡಿದ್ರೆ, ಯಾಕಂದರೆ ಈಗ ಅವರಿಗೆ ಮೋಸ್ಟ್ಲಿ ಸ್ಟ್ರೆಸ್ ಆಗ್ತಿರ್ಬೋದು, ಇನ್ನೇನೋ ಅಡಚಣೆ ಆಗ್ತಿರ್ಬೋದು, ಜಾಬ್ ಚೇಂಜ್ ಕೇಳ್ತಾರೆ. ಬಟ್ ಜನರ ಮೂಲ ಎಕ್ಸ್ಪೆಕ್ಟೇಷನ್ ಇರುತ್ತೆ ಆ ಜಾಬ್ ಚೇಂಜ್ ಜೊತೆಯಲ್ಲಿ ಸ್ಯಾಲ್ರಿ ಕೂಡ ಜಾಸ್ತಿ ಆಗಲಿ ಅಂತಿರುತ್ತೆ. ಬಟ್ ನಮ್ಮ ಜ್ಯೋತಿಷಾಸ್ತ್ರದ ಪ್ರಕಾರದಲ್ಲಿ ಆ ಗ್ರಹಗತಿಗಳು ಸಪೋರ್ಟ್ ಮಾಡದೇ ಇದ್ದಾಗ ನಾವು ಸಜೆಷನ್ ಹೇಳೋದು ಜಾಬ್ ಚೇಂಜ್ ಆಗುತ್ತೆ, ಬಟ್ ನಿಮ್ದು ಇರುವಂಥ ಪ್ಯಾಕೇಜ್ ಅಷ್ಟೇ ಇರೋದ್ರಿಂದ ಸ್ವಲ್ಪ ನೋಡಿ ಅದ್ರ ಬಗ್ಗೆ ವಿಚಾರ ಮಾಡಿ ಚೇಂಜ್ ಮಾಡಿದ್ರೆ ಒಳ್ಳೆಯದಾಗುತ್ತೆ.
ಪ್ರತೀಕ್ ಅನ್ನೋರು ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರೆ ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಒಂದು ಸಜೆಷನ್ ಅನ್ನ ಕೊಡ್ತಾ ಪರಿಹಾರವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ ಕನ್ಯಾ ರಾಶಿಯವರಿಗೆ ನಾವು ದಿನ ಭವಿಷ್ಯವನ್ನ ನೋಡಿದ್ವಿ, ಮುಂದುವರ್ಸೋಣ. ಮುಂದಿನ ರಾಶಿ ತುಲಾ ರಾಶಿ.
ಸಾಧ್ಯವಾದರೆ ದೀರ್ಘ ಪ್ರಯಾಣವನ್ನು ಇವತ್ತು ತಪ್ಪಿಸಿ, ಏಕೆಂದರೆ ನೀವು ಪ್ರಯಾಣಿಸೋದ್ರಿಂದ ನೀವು ಸ್ವಲ್ಪ ದುರ್ಬಲರಾಗ್ತೀರಾ. ಇದರಿಂದ ನಿಮ್ಮನ್ನು ಮತ್ತಷ್ಟು ದೇಹ ದುರ್ಬಲವಾದಾಗ ಮನಸ್ಸು ನಿಯಂತ್ರಣದಲ್ಲಿರೋದಿಲ್ಲ. ಅದರ ವಿಚಾರವಾಗಿ ಪ್ರಯಾಣ ಮುಂದೂಡಿದ್ರೆ ದಿನ ಚೆನ್ನಾಗಿರುತ್ತೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನೋಡಿ, ವೃಶ್ಚಿಕ ರಾಶಿಯವರು ವಿಶೇಷವಾಗಿ ಯೋಗ, ಪ್ರಾಣಾಯಾಮ, ಧ್ಯಾನದಿಂದ ದಿನ ಪ್ರಾರಂಭಿಸಿದರೆ ಒಳ್ಳೆಯದು. ಇದನ್ನು ಮಾಡೋದ್ರಿಂದ ನಿಮಗೆ ಪ್ರಯೋಜನಕಾರಿ ಆಗುತ್ತೆ ಮತ್ತು ಇಡೀ ದಿನ ನಿಮಗೆ ಶಕ್ತಿ ಉಳಿದುಕೊಳ್ಳುತ್ತೆ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿಯ ಬಗ್ಗೆನೂ ಕೂಡ ತಿಳಿದುಕೊಳ್ತಾ ಹೋಗೋಣ. ಧನುರ್ ರಾಶಿ.
ಬೆಂಬಲ ನೀಡುವ ನಿಮ್ಮ ಸ್ನೇಹಿತರು ಸಂತೋಷವಾಗಿರಿಸುತ್ತಾರೆ. ಹಣವನ್ನು ಸಂಗ್ರಹಿಸಲು ಕೌಶಲ್ಯವನ್ನು ನೀವು ಕಲಿಯಬಹುದು. ಈ ಕೌಶಲ್ಯ ಕಲಿತು ನಿಮ್ಮ ಹಣವನ್ನು ಇವತ್ತು ಉಳಿಸುವಂಥ ಒಂದು ಸಕಾರಾತ್ಮಕವಾಗಿ ಆರ್ಥಿಕಮಯವಾಗಿರುವಂಥ ದಿನವಾಗಿರುತ್ತೆ.
ಧನುರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ತಿಳಿದುಕೊಂಡ್ವಿ. ಹಾಗೆ ಮುಂದಿನ ರಾಶಿ ಮಕರ ರಾಶಿ.
ನೀವು ಒಂದು ದೀರ್ಘ ಪ್ರಯಾಣಕ್ಕೆ ಹೋಗಲು ಯೋಜನೆ ಹಾಕುವಂಥ ದಿನ. ನಿಮ್ಮ ಆರೋಗ್ಯ ಮತ್ತು ಇಂಧನ ಸಂರಕ್ಷಣೆ ಹವ್ಯಾಸ ನಿಮಗೆ ಅಪಾರವಾದ ಇವತ್ತು ಉಪಯೋಗಗಳನ್ನು ಉಂಟು ಮಾಡುತ್ತದೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭ ರಾಶಿ.
ಒಬ್ಬ ಸಂತನ ಆಶೀರ್ವಾದದಿಂದ ಮನಃಶಾಂತಿ, ಸಂತವಾಗಿರ್ಬೋದು, ಒಬ್ಬ ಸ್ವಾಮೀಜಿಗಳ ಆಶೀರ್ವಾದ ಆಗಿರ್ಬೋದು, ಅದರಿಂದ ಮನಃಶಾಂತಿ ಸಿಗುತ್ತೆ. ಹಣಕಾಸು ಖಂಡಿತವಾಗಿ ವೃದ್ಧಿಯಾಗುತ್ತೆ. ಆದರೆ ಅದೇ ಸಮಯದಲ್ಲಿ ಖರ್ಚು ಕೂಡ ಹೆಚ್ಚಾಗುತ್ತೆ. ಅದರ ಬಗ್ಗೆ ಗಮನವಿರಲಿ.
ಕುಂಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ನೋಡಿದ್ದಾಯ್ತು. ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ನೀವು ಬಹಳ ವಿಚಿತ್ರವಾದ ಪರಿಸ್ಥಿತಿಯಲ್ಲಿ ಸಿಲುಕಿದ್ರು ಕೂಡ ಅದನ್ನು ಎದುರಿಸಲು ನಿಮಗೆ ಇಚ್ಛಾಶಕ್ತಿ ಇಂದು ಸಹಾಯ ಮಾಡುವಂಥ ಒಂದು ಸಕಾರಾತ್ಮಕವಾಗಿರುವಂಥ ದಿನ ಮೀನರಾಶಿಯವರದ್ದಾಗಿರುತ್ತೆ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ ವೀಕ್ಷಕರೇ. ನಿಮ್ಮ ನಿಮ್ಮ ರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡಿದ್ದೀರಾ. ಹಾಗೆ ಬಹುಮುಖ್ಯವಾಗಿ ದಿನದ ವಿಶೇಷತೆಯನ್ನ ಕೂಡ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಗುರೂಜಿ, ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೂ ಸಹ ನೀವು ಉತ್ತರವನ್ನ ನೀಡಿದ್ದೀರಾ. ಆ, ಮತ್ತೊಂದು ಪ್ರಶ್ನೆ ಇತ್ತು, ತಗೊಂಡ್ಬಿಡೋಣ ಗುರೂಜಿ.
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರೂಜಿ, ವಿಹಾನ್.
ಹ್ಞೂ ವಿಹಾನ್,
ಹಾ
ಓಕೆ.
ಜನ್ಮ ಸಮಯ ಮೂರು ಗಂಟೆ ಮೂವತ್ತು ನಿಮಿಷ ಪಿ ಎಂಗಳಲ್ಲಿ, ಜನ್ಮ ದಿನಾಂಕ ನಾಲ್ಕು ಮೂರು ಎರಡು ಸಾವಿರ.
ಹ್ಞೂ ನಾಲ್ಕು ಮೂರು ಎರಡು ಸಾವಿರ.
ಹಾ ಇವರು ಜನ್ಮ ಸ್ಥಳ ತಿಳಿಸಿಲ್ಲ.
ಓಕೆ. ಹ್ಞೂ
ಹಾಗೆ ಇವ್ರು ಕೇಳ್ತಾ ಇರೋ ಪ್ರಶ್ನೆ ಜಾಬ್ ಚೇಂಜಿಂಗ್ ಬಗ್ಗೆ ಕೇಳ್ತಾ ಇದ್ದಾರೆ. ಹಾಗೆ ಅವರ ಒಂದು ಕರಿಯರ್ ಸ್ಟೆಬಿಲಿಟಿ ಬಗ್ಗೆ ಮುಂದಿನ ಮುಂದೆ ಹೇಗಿರುತ್ತೆ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ನೋಡಿ, ವಿಹಾನ್ ಯಾರು ಪ್ರಶ್ನೆಯನ್ನು ಕಳಿಸಿದ್ದಾರೆ? ಹುಟ್ಟಿರೋ ವಾರ ಶನಿವಾರ, ಧನಿಷ್ಠ ನಕ್ಷತ್ರ ತಮ್ಮದು, ಮತ್ತು ಹಾಗೆ ನಿಮ್ಮದು ರಾಶಿ ಒಂದು ಮಕರ ರಾಶಿ ಇರುವಂಥದ್ದು, ಕರ್ಕಾಟಕ ಲಗ್ನ. ಜಾಬ್ ಚೇಂಜ್ಗೆ ದಶಮ ಸ್ಥಾನ ನೋಡ್ತೀವಿ. ದಶಮದಲ್ಲಿ ಗುರು ಮತ್ತು ಶನಿ ಇರುವಂಥದ್ದು. ಗೋಚಾರದಲ್ಲಿ ಕೂಡ ಅಲ್ಲಿ ಸ್ವಲ್ಪ ಗ್ರಹಗಳು ನಿಧಾನವಾಗಿ ಚಲಿಸ ಚಲಿಸ್ತಾ ಇದ್ದಾವೆ. ದಶಾಭುಕ್ತಿ ಗುರು ಬಂದು ನಿಮಗೆ ಷಷ್ಠಿಯಾಧಿಪತಿ ಮತ್ತು ಭಾಗ್ಯಾಧಿಪತಿ ಆಗಿರುವ ಅಷ್ಟಮಾಧಿಪತಿ ಆಗಿರುವಂಥ ಗ್ರಹ ಈಗ ಗುರು ದಶೆ ಶನಿ ಭುಕ್ತಿಯಲ್ಲಿದ್ದೀರಾ. ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದುವರೆಗೂ ಅದೇ ಇದೆ.
ಮುಂದೆ ಗುರುದಶೆ ಬುಧಭುಕ್ತಿ ಪ್ರಾರಂಭವಾಗುತ್ತೆ. ಆ ಸಮಯದಲ್ಲಿ ನಿಮಗೆ ಜಾಬ್ ಚೇಂಜ್ ಸಿಗುತ್ತೆ. ಆದರೂ ಕೂಡ ಜಾಬಲ್ಲಿ ಸ್ವಲ್ಪ ನಿಮಗೆ ದಶಮ ಸ್ಥಾನ ನೋಡಿ, ನಾವು ಯಾವುದೇ ಜಾಬಲ್ಲಿ ದಶಮ ಸ್ಥಾನ ತುಂಬ ಪ್ರಬಲವಾಗಿ ನೋಡ್ತೀವಿ. ದಶಮ ಸ್ಥಾನದ ಅಧಿಪತಿ ಒಂಬತ್ತನೇ ಮನೇಲಿರುತ್ತೆ ಇರುವಂಥದ್ದು ಇವರ ಜಾತಕದಲ್ಲಿ. ಅಂದರೆ ಭಾವದ್ಭಾವ ನಿಯಮನ ಅನುಸಾರವಾಗಿ ದಶಮ ಸ್ಥಾನದ ಅಧಿಪತಿ ಒಂಬತ್ತನೇ ಮನೇಲಿದ್ದರೆ ವ್ಯಯ ಆಗುತ್ತೆ. ಅಂದರೆ ಇವರಿಗೆ ಜಾಬ್ ಸ್ಟೆಬಿಲಿಟಿ ಕಮ್ಮಿ ಆಗುತ್ತೆ, ಪದೇ ಪದೇ ಜಾಬ್ನ ಚೇಂಜ್ ಮಾಡ್ತಾರೆ. ಅಥವಾ ಏನಾಗುತ್ತೆ, ಎಲ್ಲ ಜಾಬ್ ಚೇಂಜ್ ಮಾಡಿದ್ರು ಸ್ಯಾಟಿಸ್ಫ್ಯಾಕ್ಷನ್ ಸ್ವಲ್ಪ ಕಮ್ಮಿ ಇರುತ್ತೆ. ಅದಕ್ಕೆ ಇವರು ಏನಾಗುತ್ತೆ ಅಂದರೆ ಇಂಥವ್ರಿಗೆ ನಮ್ಮ ಸಜೆಷನ್ಸ್ ಏನಂದರೆ ಅವ್ರಿಗೆ ಎಲ್ಲಿ ಇಷ್ಟ ಇರುತ್ತೋ ಅಲ್ಲಿ ಮಾಡುವಂಥದ್ದು, ಅಥವಾ ಅವರೇ ಓನಾಗಿ ಏನೋ ಒಂದು ಕ್ರಿಯೇಟಿವ್ ಮಾಡುವಂಥದ್ದು. ಯಾಕಂದರೆ ಕೆಲಸದಲ್ಲಿ ತೃಪ್ತಿ ಇಲ್ಲ ಅಂದರೆ ಎಷ್ಟು ದುಡಿದ್ರೂ ವೇಸ್ಟ್ ಅಲ್ವಾ.
ಹೌದು.
So end of the day ಎಷ್ಟೇ ಅವರು ಹಣ ಸಂಪಾದನೆ ಮಾಡಿದ್ರು ಕೂಡ ನೆಮ್ಮದಿ ಅನ್ನೋದು ಬಹಳ ಮುಖ್ಯವಾಗುತ್ತೆ.
ಹ್ಮ್
ಸ್ವಲ್ಪ ನೆಮ್ಮದಿಕಾರಕ ಗ್ರಹ ಚಂದ್ರ ಕೂಡ ಇವರ ಜಾತಕದಲ್ಲಿ ಚಂದ್ರಕೇತು. ಸೊ ಚಂದ್ರಕೇತು ಸಂಬಂಧ ಬಂದಾಗ ಏನಾಗುತ್ತೆ, ವ್ಯಕ್ತಿಗಳಿಗೆ ಇಡೀ ದಿನ ಏನೋ ಒಂದು ಸಣ್ಣ ಪುಟ್ಟ ಮೂಡ್ ಅಪ್ಸೆಟ್ ಆದರೂ ಇಡೀ ದಿನ ಅದರಲ್ಲೇ ಮನಸ್ಸು ಕೊರಗ್ತಾ ಇರುತ್ತೆ.
ಹೌದು.
ಆ ರೀತಿ ಇವ್ರ ಜಾತಕದಲ್ಲಿದೆ. ಸೊ ಅದಕ್ಕೆ ಇವರು ಸ್ಥಿರವಾಗಿರುವಂಥ ಕಂಪನಿ, ಇವರಿಗೆ ಇಷ್ಟವಾಗಿರುವಂಥ ಕಂಪ್ನಿಗೆ ಹೋಗಲಿ ಅಥವಾ ಸ್ವ ಉದ್ಯೋಗ ಮಾಡುವಂಥ ಯೋಗ ಲಕ್ಷಣಗಳು ಇದೆ. ಸೊ ಈ ರೀತಿ ಮಾಡ್ಕೊಳ್ಳಿ, ಇವರಿಗೆ ತುಂಬ ಅನುಕೂಲ ಆಗುತ್ತೆ.
ವಿಹಾನ್ ಪ್ರಶ್ನೆ ಕಳುಹಿಸಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡಿದ್ದಾರೆ ಅಂತ ಹೇಳಿ ತಿಳಿಸ್ತಾ, ಗುರೂಜಿ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ದಿನದ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರೂಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.